ಏನು ದನ ಕಾಯೋಕ್ಕೂ ಲಾಯಕ್ಕಿಲ್ಲ ಅಂತವ್ನು ಇವಾಗ ದೇಶ ಕಾಯೋಕೆ ಹೋಗ್ತಿದ್ಯಲ್ಲ ಮಗ್ರೆ ಅಂದಾಗ, ಇಲ್ಲ ನಿಮ್ಮಿ ಡಾರ್ಲಿಂಗ್ ಹಂಗಲ್ಲ, ನನ್ನ ಮಾತು ಕೇಳೆ ಅಂತೀನಿ. ಸೊ ಅವಾಗಿಂದ ನಿಮ್ಮಿ ಡಾರ್ಲಿಂಗ್ ಅಂತಲೇ ನಾನು ಕರೆಯೋದು. ಈ ಚಿತ್ರದಲ್ಲಿ ತಿರ್ಗಾ ನನ್ನ ತಾಯಿಯಾಗಿ ಅಭಿನಯಿಸಿ ನಮಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಯಾಕೆಂದರೆ ನಾನು ಆ ಅಮ್ಮನ್ನ ಕೇಳಿದೆ, ಅಮ್ಮ ಒಂದೊಳ್ಳೆ ಪಾತ್ರ ಇದೆ, ನೀವು ದಯವಿಟ್ಟು ನೀವು ಪೊಲಿಟಿಕಲ್ ಲೈಫಲ್ಲಿ ಬ್ಯುಸಿ ಇರ್ತೀರ ಗೊತ್ತು, ಬಟ್ ನಮಗೊಂದು ಒಳ್ಳೆ ಕತೆ ಇದೆ ಅಂದಿದ ತಕ್ಷಣ ಅವ್ರು ಇವು ಹಿಂದೆ ಮುಂದೆ ಏನು ನೋಡಿ ಕಳ್ಸಪ್ಪಿ ಮಾಡ್ತೀನಿ ನಾನು ಈ ಚಿತ್ರನ ಅಂತ ಹೇಳಿದ್ರು. ಕೇಳಿದ ತಕ್ಷಣ ಅವರು ಅಮ್ಮನೂ ತುಂಬ ಶಾಕು, ಏನು ಈ ಥರ ಇದೆ ಕತೆ, ಇದನ್ನು ಹೆಂಗೆ ಒಪ್ಕೊಂಡೆ ಅಂತ. ಸೊ ಖುಷಿ ಆಯಿತು. ಹಾಗೆ ಇನ್ನೊಬ್ಬರು ಸ್ನೇಹಿತರ ಬಗ್ಗೆನೇ ಹೇಳಬೇಕು. 8 ವರ್ಷದಿಂದ ನಾವು ಭರ್ಜರಿ ಚಿತ್ರ ಒಟ್ಟಿಗೆ ಮಾಡಿದ್ವಿ. ಈ ಕತೆ ಕೇಳಿದ ತಕ್ಷಣ ನಾನು ಇಮ್ಮಿಡಿಯೇಟಾಗಿ, ನಾವು ಯೂಶ್ವಲಿ ಟಚಲ್ಲಿ ಇರ್ತಿದ್ವಿ, ಯಾವುದೇ ಸಿನಿಮಾ ರಿಲೀಸ್ ಆದ್ರೂ ಏನಾದ್ರೂ ರಿವ್ಯೂಸ್ ಎಕ್ಸ್ಚೇಂಜ್ ಮಾಡೋದು ಅವೆಲ್ಲ ಇರ್ತಿತ್ತು. ಈ ಚಿತ್ರ ಕತೆ ಕೇಳಿದ ತಕ್ಷಣ ನಮ್ಮ ಡೈರೆಕ್ಟರ್ ಜೊತೆ ಮಾತಾಡಿ ನಾನು ರಚಿತಾ ಅವ್ರಿಗೆ ಕಾಲ್ ಮಾಡಿ, ಹೆಂಗಿದೆ ಡೇಟ್ಸು ಅಂದೆ. ಅದೇ ಫುಲ್ ಟೈಟ್ ಆಗಿದೆ ಅಂತ, ಸ್ವಲ್ಪ ಫ್ರೀ ಮಾಡಿಕೊಟ್ಟು ನಾವು ಒಂಚೂರು ಡೇಟ್ಸ್ ಕೊಡಬೇಕು. ಏನು ಕತೆ, ಯಾರು, ಏನು, ಯಾವ ಪ್ರೊಡಕ್ಷನ್ ಹೌಸು, ಏನು ಸ್ಟೋರಿ, ಏನು ಕೇಳದೆ ಡೆಫಿನೆಟ್ಲಿ will work. ಯಾರು ಡೈರೆಕ್ಟ್ರು ಅಂತ ಆಮೇಲೆ ಸೆಕೆಂಡ್ ಕ್ವಶನ್ ಕೇಳಿದ್ದು. ನಾನು ಹೇಳಿದೆ ನಿಜವಾಗ್ಲೂ ಓಕೆ, ಫ್ರೆಂಡ್ಶಿಪ್ ಎಲ್ಲ ಓಕೆ, ಖುಷಿ ಆಯಿತು, ಬಟ್ ಕತೆ ಒಂದ್ಸರಿ ಕೇಳಿದ್ರೆ ನನಗೂ ಒಂಚೂರು ಕಾನ್ಫಿಡೆನ್ಸ್ ಬರುತ್ತೆ ಅಂದಿದ ತಕ್ಷಣ ಇಮ್ಮಿಡಿಯೇಟಾಗಿ ವೆರಿ ನೆಕ್ಸ್ಟ್ ಡೇ ಕತೆ ಕೇಳಿದ್ರು. ಡೈರೆಕ್ಟರ್ ಹೋಗಿ ಕತೆ ಕೇಳಿದ ತಕ್ಷಣ madam definitely I am doing this movie, but ನೀನು ಹೆಂಗೆ ಈ ಪಾತ್ರವನ್ನು ಒಪ್ಕೊಂಡೆ, ನಾವು ಹೆಂಗೆ ಮಾಡೋದು ಈ ಪಾತ್ರನ ಅಂತ. ಯಾಕೆಂದರೆ ತುಂಬಾ ಯೂನಿಕ್ ಸಬ್ಜೆಕ್ಟು. ನಿಮ್ಗೆಲ್ಲರಿಗೂ ಮೀನ್ ಉತ್ತರ ಕರ್ನಾಟಕ ಭಾಷೆಯಲ್ಲೇ ಇಡೀ ಎಂಟೈರ್ ಡೈಲಾಗ್ಸ್ ಎಲ್ಲ ಇರೋದು. ನಾನು ಫಸ್ಟ್ ಟೈಮ್ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಮಾತಾಡ್ತೀನಿ ಅಂದರೆ ನನಗೇನೆ ಒಂಥರ ಎಕ್ಸೈಟ್ಮೆಂಟು. ಯಾಕೆಂದರೆ ಉತ್ತರ ಕರ್ನಾಟಕ ಮಂದಿನೇ ಎಲ್ಲ ಆ್ಯಕ್ಟರ್ಸ್ಗೂ, ಇನ್ಫ್ಯಾಕ್ಟ್ ನಮಗೆ ಅಂತಾರೆ, ಎಲ್ಲ ಆ್ಯಕ್ಟರ್ಸ್ಗೂ ಒಂದು ಪ್ರೋತ್ಸಾಹ ಬೆಂಬಲ ಅಂತೆಲ್ಲ ಫಸ್ಟ್ ಮುಂದೆ ಬರೋದೇ ಉತ್ತರ ಕರ್ನಾಟಕ ಮಂದಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಸೊ ನಮ್ಮ ಉತ್ತರ ಕರ್ನಾಟಕದ್ದು ಭಾಷೆಯಲ್ಲಿ ನಾವು ಮಾತಾಡಬೇಕು ಅಂದರೆ ನಿಜವಾಗ್ಲೂ ಹೆಮ್ಮೆ ಅನ್ಸತ್ತೆ, ಖುಷಿ ಅನ್ಸತ್ತೆ. ಮತ್ತು ಡೈಲಾಗ್ಸ್ ಕೊಟ್ಟಾಗ ಏ ಸಖತ್ತಾಗಿದೆಯಲ್ಲ ಈ ವರ್ಡು ಅಂತೆಲ್ಲ ಅನ್ಸುತ್ತೆ. ನಮಗೂ ಒಂಚೂರು ಕಲಿಕೆ, ಹೊಸ ಹೊಸದಾಗಿರೋ ಪದಗಳನ್ನೆಲ್ಲ ಕಲಿಯೋ ಒಂದು ಅವಕಾಶ ಸಿಕ್ತು. ಮತ್ತು ಈ ಚಿತ್ರ ನಾನು ಡೈರೆಕ್ಟರ್ ಜೊತೆ ಮೀಟ್ ಮಾಡಿ ಕತೆ ಕೇಳಿದ ತಕ್ಷಣ ಇದನ್ನು ನೆಕ್ಸ್ಟ್ ಯಾರು ಪ್ರೊಡ್ಯೂಸ್ ಮಾಡ್ತಾರೆ ಅಂತ ಅಂದಿದ ತಕ್ಷಣ ನನಗೆ ಮನೀಶ್ ಸರ್ ನೆನಪಾಯಿತು. ಯಾಕೆಂದರೆ ಮನೀಶ್ ಸರ್ ನಾವು ಕೇಳಿದ ತಕ್ಷಣ, ಮನೀಶ್ ಸರ್ ಫಸ್ಟ್ ಕತೆ ಕೇಳಿದ್ರು. ಕತೆ ಕೇಳಿದ ತಕ್ಷಣ ಮನೀಶ್ ಸರ್ ಡೆಫಿನೆಟ್ಲಿ, ಇವರು ಮನೀಶ್ ಸರ್ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ, ಬಿಸ್ನೆಸ್ಸಲ್ಲಿ is a biggest player right ನಾವು. ಅವರು ಹೋಗಿದ ತಕ್ಷಣ ಟೈಮ್ ಕೊಟ್ಟರು ಒಂದು. ಎರಡನೇದು, ಇದು ನಮ್ಮ ಕಲ್ಟ್ ಚಿತ್ರ ಅದು ಇದು ಅಂತೆಲ್ಲ ಅಂದಿದ ತಕ್ಷಣ ನನಗೆ ಏನು ಹೇಳ್ಬೇಡಿ, ಕತೆ ಕೇಳ್ಬಿಡ್ತೀನಿ ನಾನು. ಕತೆ ಕೇಳಿದ ತಕ್ಷಣ ಡೆಫಿನೆಟ್ಲಿ ಈ ಮೂವಿ ಮಾಡೋಣ. ಏಕೆಂದರೆ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಿದ್ದು ತುಂಬ ಕಮರ್ಷಿಯಲ್ ಆಗಿರುತ್ತೆ, ತುಂಬ ಹೀರೋಯಿಸಮ್ ಇರುತ್ತೆ. ಮತ್ತು ನಾವು ಇಷ್ಟು ವರ್ಷ ಮಾಡ್ಕೊಂಬಂದಿದ್ವಿ ಅಲ್ಲ, ಅಂದರೆ ತುಂಬ ಕಮರ್ಷಿಯಲ್ ಎಲಿವೇಶನ್ಸ್ ಅದೆಲ್ಲ ಇರುತ್ತೆ. ಡೆಫಿನೆಟ್ಲಿ ಎಲ್ಲೆಲ್ಲಿ ಬೇಕೋ ಅಲ್ಲಿ ಇರಬೇಕು ಅಂತಲೇ ಎಲ್ಲರೂ ಮಾಡೋದು. ಬಟ್ ಈ ಚಿತ್ರ ತುಂಬಾ ರಿಯಲಿಸ್ಟಿಕ್ ಆಗಿ ಇರೋದ್ರಿಂದ ಆ್ಯಂಡ್ ಪ್ರಾಬಬ್ಲಿ ಎಲ್ಲ ಪಾತ್ರಗಳು ಅವ್ರಿಗೆ ಇಷ್ಟ ಆಗಿರೋದ್ರಿಂದ ಮತ್ತು ನಮ್ಗಳ ಮೇಲೆ ನಂಬಿಕೆ ಇರೋದ್ರಿಂದ ನಮಗೊಂದು ಅವಕಾಶ ಕೊಟ್ಟರು. ಆಮೇಲೆ ತಂಡ ಫಾರ್ಮ್ ಆಯಿತು. ಈಗ ನಿಮ್ಗಳ ಮುಂದೆ ನಿಂತಿದ್ವಿ. ಸಿನಿಮಾ ಹೆಸರು ಫೈನಲಿ ಕ್ರಿಮಿನಲ್ ಅಂತ ಇಟ್ಟಾಯಿತು. ಆ್ಯಂಡ್ ಉಲ್ಕಾ ಮ್ಯಾಮ್ ಅವರೂ she is been very supporting. ಯಾಕೆಂದರೆ ಏನೇ ಆದ್ರೂ ಇವರಿಬ್ಬರೇ ಡಿಸಿಷನ್ಸ್ ತೊಗೊಳ್ಳೋದು. ಸರು ಅಷ್ಟೇ, ಮನೀಶ್ ಸರು ಕಥೆಯಲ್ಲಿ ತುಂಬ ಇನ್ವಾಲ್ವ್ಮೆಂಟು. ಡೈರೆಕ್ಟ್ರ್ ಕೇಳಿದ್ರೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ, ತುಂಬಾ ಇನ್ವಾಲ್ವ್ ಆಗ್ತಾರೆ. ಅಂದರೆ ಆನ್ ಅ ವೆರಿ ಪಾಸಿಟಿವ್ ನೋಟಲ್ಲಿ ಹೇಳಬೇಕು ಅಂದರೆ he has a vision. ಆ ವಿಷನ್ ಇದೆ, ಆಡಿಯನ್ಸ್ ಪಲ್ಸ್ ಏನು ಅಂತ ನಿಜಕ್ಕೂ ಅವ್ರಿಗೆ ಗೊತ್ತಿರುತ್ತೆ. ಇಲ್ಲಾಂದರೆ ಅವ್ರಿಗೆ ಇಷ್ಟು ಸಕ್ಸಸ್ ಸಿಗ್ತಾ ಇರಲಿಲ್ಲ. ಸರಿ ಸುಮಾರು ಒಂದು 10 ತಮಿಳ್ ಮೂವೀಸ್ ಮಾಡಿದ್ದಾರೆ, ಒಂದು 15 ತೆಲುಗು ಮೂವೀಸ್ ಮಾಡಿದ್ದಾರೆ, ಸೊ ಹಿಂದಿ ಮೂವೀಸ್ ಮಾಡಿದ್ದಾರೆ, ಸಾಕಷ್ಟು ಮೂವೀಸ್ ಮಾಡಿದ್ದಾರೆ. ಸೊ ಅವ್ರು ಕೇಳಿದ ತಕ್ಷಣ ಇಷ್ಟ ಆಯಿತು ಅಂದರೆ ಎಲ್ರಿಗೂ ಒಂದು ಕಾನ್ಫಿಡೆನ್ಸ್ ಬಂತು. ಫೈನಲಿ ಮುಂದಿನ ತಿಂಗಳಿಂದ ಶೂಟಿಂಗ್ ಪ್ರಾರಂಭ ಆಗುತ್ತೆ. ಆಮೇಲೆ ತಾರಮ್ಮ ಹೇಳ್ದಂಗೆ ಹೌದು, ಇನ್ನೊಂದು ಚಿತ್ರ ರಿಲೀಸ್ ಆಗೋದಕ್ಕಿಂತ ಮುಂಚೆ ಮುಹೂರ್ತ ಮಾಡ್ತೀರ, ನಾನು ಫಸ್ಟ್ ಟೈಮು. ಇನ್ಮೇಲೆ ಹಂಗೆ ಅಮ್ಮ, ಸಿನಿಮಾ ಮುಗಿಸಿದ ತಕ್ಷಣ ಇನ್ನೊಂದು ಸಿನಿಮಾ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಡೆಫಿನೆಟ್ಲಿ. ಯಾಕೆಂದರೆ ನಾನು ಹೇಳಿದ್ನಲ್ಲ, ಜೀವನ ತುಂಬ ದೊಡ್ಡ ದೊಡ್ಡ ಪಾಠಗಳನ್ನ ಹೇಳ್ಕೊಟ್ಬಿಟ್ಟಿದೆ. ಸೊ ಇನ್ನು ನಾನು ಯಾರಿಗೂ ಏನೂ ಕಾಯೋಕ್ಕೂ ಹೋಗಲ್ಲ, ಎಲ್ಲಿಗೂ ಬೈಂಡ್ ಆಗೋಕ್ಕೂ ಹೋಗಲ್ಲ, ಯಾರ ಜೊತೆನೂ ಎಂಟ್ಯಾಂಗ್ ಆಗಲ್ಲ. ಕತೆ ಆಯಿತು, ಸಿನಿಮಾ ಆಯಿತು, ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಇಷ್ಟು ಹೇಳ್ತಾ ಲಾಸ್ಟಲ್ಲಿ ಒಂದೇ ಒಂದು ಕೇಳೋದು, ದಯವಿಟ್ಟು ಎಲ್ಲರೂ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜಯ ಆಂಜನೇಯ.
Thank you, thank you so much sir. Criminal ಚಿತ್ರಕ್ಕೆ ಒಳ್ಳೇದಾಗಲಿ. ಮುರಳಿ ಮಾಸ್ಟರ್, ಅದೇ ಡ್ಯಾನ್ಸ್ ಸ್ಟೆಪ್ಪಾ ಅಥವಾ ನೀವು ಮಾತಾಡ್ತೀರ?
ಆಮೇಲೆ ಇಲ್ಲಿ ಬಂದಿರೋ ಎಲ್ಲ ನಮಗೆ ಸಹಾಯ ಮಾಡಿದಂಥ ಎಲ್ಲ ಪೊಲೀಸ್ ಇಲಾಖೆಯವ್ರಿಗೂ, ನಮ್ಮ ಅಮಿತ್ ಸರ್ಗೂ, ವರುಣ್ ಅವ್ರಿಗೂ, ಅಶ್ವಿನ್ ಅವ್ರಿಗೂ, ನಮ್ಮ ಶ್ರೀಕಾಂತ್ ಸರು, ಗಿರಿಯವರು, ಪವನ, ಗಣೇಶ್, ಎಲ್ಲ ನಮ್ಮ ಬಾಯ್ಸ್ ಎಲ್ರಿಗೂ, ಶರತ್ ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ಬೇಡ, thank you, thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಭೇಟಿ ಆಗೋಣ. ಚಿತ್ರ ಒಂದು ಶೆಡ್ಯೂಲು, ಎರಡು ಶೆಡ್ಯೂಲು, ಅಂದರೆ ಬೇಗ ಶೂಟ್ ಮಾಡಬೇಕು ಅಂತಿದ್ವಿ. ಮಾರ್ಚ್ ಅಷ್ಟರಲ್ಲಿ ಸಿನಿಮಾ ಮುಗಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಮೇಡಮ್, ಹಂಗೆಲ್ಲ ಆಕಾಶ ನೋಡಬೇಡಿ ಮೇಡಮ್, 4 ತಿಂಗಳು ಇರೋದು. ಸೊ ಬೇಗ ಶೂಟಿಂಗ್ ಮುಗಿಸೋಣ ಅಂತ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.